ಮಾಡೋದಕ್ಕೆ ಈಗ ತಾವೆಲ್ಲರೂ ಓಡೋಡಿ ಬಂದಿರಿ. ಅದು ಯಾತಕ್ಕೆ ಬಂದಿರಿ ಅಂತಂದ್ರೆ, ಭಗವಂತ ನಮ್ಮನ್ನ ಪಟ್ಟದ ರಾಣಿಯರನ್ನ ಭವಿಷ್ಯದಲ್ಲಿ ದೇವಿ ದೇವತೆಗಳನ್ನಾಗಿ ಮಾಡ್ತಾನೆ. ಅದಕ್ಕೆ ನಾವು ಓಡೋಡಿ ಬಂದಿದ್ದೀವಿ. ಅದಕ್ಕೆ ಈ ಎಲ್ಲ ಕಲಂಕಗಳು ಉಳ್ಳಂಥವನು ಕೃಷ್ಣ ಅಲ್ಲ. ಕೃಷ್ಣ ಭಾರತ ದೇಶದ ಮೊದಲ ರಾಜಕುಮಾರ, ಮರ್ಯಾದ ಪುರುಷೋತ್ತಮ, 16 ಕಲಾ ಸಂಪನ್ನ, ಸರ್ವಗುಣ ಸಂಪನ್ನ, ಸಂಪೂರ್ಣ ನಿರ್ವಿಕಾರಿ, ಸರ್ವಶ್ರೇಷ್ಠ ಆಗಿರುವಂಥವನು. ಹಾಗೂ ಗೀತಾ ಜ್ಞಾನದಾತ ಯಾರು ಅನ್ನುವಂಥ ಪ್ರಶ್ನೆಗೆ ನಾವು ನೀವೆಲ್ಲ ಇಲ್ಲಿಯವರೆಗೆ ತಿಳಿದಿರುವಂಥದ್ದು ಏನು ಅಂತಂದ್ರೆ, ಈ ದೇಹಧಾರಿ ಶ್ರೀಕೃಷ್ಣ ಅಂತ ತಿಳ್ಕೊಂಡಿದ್ದೀವಿ. ಆದರೆ ಗೀತಾ ಜ್ಞಾನದಾತ ನಿರಾಕಾರಿಯಾಗಿರುವಂತಹ ಪರಮಾತ್ಮ. ನಿರಾಕಾರಿಯಾಗಿರುವಂತಹ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ, ಜ್ಯೋತಿಷಾಮಪಿ ತಜ್ಜ್ಯೋತಿ ತಮಸಃ ಪರಮುಚ್ಯತೆ ಜ್ಞಾನಂ ಜ್ಞೇಯಂ ಜ್ಞಾನಗಮ್ಯಂ ಹೃದಯ ಸರ್ವಸ್ಯ ವಿಷ್ಠಿತಂ. ಅಂದ್ರೆ ನಾನು ಜ್ಯೋತಿಗಳಿಂದ ಪರಮ ಜ್ಯೋತಿಯಾಗಿರುವಂತಹ ಪರಮ ಶ್ರೇಷ್ಠ ಸ್ಥಾನದಲ್ಲಿರುವಂಥವನು, ಯಾರು ಜ್ಞಾನಿಗಳಾಗಿದ್ದಾರೋ ಯೋಗಿಗಳಾಗಿದ್ದಾರೋ ಅವರ ಹೃದಯದಲ್ಲಿರುವಂಥವನು ಅಂತ ಹೇಳ್ತಾನೆ. ಹಾಗೂ ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಎಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳು ಬೆಳಗುವುದಿಲ್ಲವೋ, ಎಲ್ಲಿ ಸ್ವಯಂ ಪ್ರಕಾಶ ಇದೆಯೋ ಆ ಪರಮಧಾಮ ನನ್ನದು ಅಂತ ಹೇಳ್ತಾನೆ. ಅಂದ್ರೆ ಕೃಷ್ಣನಿರುವಂಥದ್ದು ಸಾಕಾರ ಜಗತ್ತಿನಲ್ಲಿ, ಪರಮಾತ್ಮ ಇರುವಂಥದ್ದು ನಿರಾಕಾರ ಜಗತ್ತಿನಲ್ಲಿ, ಅಂದ್ರೆ ಪರಮಧಾಮದಲ್ಲಿ. ಹಾಗೂ ಭಗವಂತ ಗೀತೆಯಲ್ಲಿ ಹೇಳ್ತಾನೆ, ಯಾರು ಪರಂ ಬ್ರಹ್ಮ ಪರಂ ಧಾಮ ಪರಮಂ ಪವಿತ್ರ ಭವಾನ್ ಅಂತ. ನಾನು ಪರಂ ಬ್ರಹ್ಮ ಆಗಿದ್ದೀನಿ, ಪರಮಧಾಮದಲ್ಲಿದ್ದೇನೆ, ಪರಮ ಪವಿತ್ರ ಆಗಿದ್ದೇನೆ. ಈ ಜಗತ್ತಿಗೆ ಮಾತಾ ಧಾತ ಪಿತಾಮಹ ಅಂತ ಹೇಳಿ, ಈ ಜಗತ್ತಿಗೆ ನಾನು ಮಾತಾ ಆಗಿದ್ದೇನೆ, ದಾತ ಆಗಿದ್ದೇನೆ, ಪಿತಾಮಹ ಆಗಿದ್ದೇನೆ ಅಂತ ಪರಮಾತ್ಮ ಹೇಳ್ತಾನೆ. ಅಂದ್ರೆ ಶ್ರೀಕೃಷ್ಣ ಇಡೀ ಜಗತ್ತಿಗೆ ಮಾತಾ ದಾತ ಪಿತಾಮಹ ಆಗೋದಕ್ಕೆ ಸಾಧ್ಯ ಇಲ್ಲ. ಶ್ರೀಕೃಷ್ಣ ತಾಯಿಯ ಗರ್ಭದಿಂದ ಜನ್ಮ ತಗೊಂಡಾನೆ, ಪಾಲನೆ ಪಡೆದಾನೆ, ಗುರುಗಳಿಂದ ಶಿಕ್ಷಣ ತಗೊಂಡಾನೆ. ಅಂದ್ರೆ ಈ ಭೂಮಿಯ ಮೇಲೆ ಇರುವಂತವನು ದೇವತಾ ಶ್ರೀಕೃಷ್ಣ. ಶ್ರೀಕೃಷ್ಣನ ಬೇರೆ, ನಿರಾಕಾರ ಪರಮಾತ್ಮನೇ ಬೇರೆ. ಶ್ರೀಕೃಷ್ಣನಿಗೆ ಶ್ಯಾಮ ಸುಂದರ ಅಂತ ಮಹಿಮೆ ಮಾಡ್ತೀವಿ, ಪರಮಾತ್ಮನಿಗೆ ಶಿವಂ ಸುಂದರಂ ಅಂತ ಹೇಳ್ತೀವಿ. ಶ್ರೀಕೃಷ್ಣನು ಜನ್ಮ ಇರುವಂತವನು ಜನ್ಮ ಅಂತ ಹೇಳ್ತೀವಿ, ಆದ್ರೆ ನಿರಾಕಾರ ಪರಮಾತ್ಮನಿಗೆ ಅಜನ್ಮ, ಅಯೋನಿಜ, ಅಭೋಕ್ತ ಅಂತ ಹೇಳ್ತೀವಿ. ಶ್ರೀಕೃಷ್ಣ ಭೋಕ್ತ ಇದ್ದಾನೆ, ಯೋನಿಜ ಇದ್ದಾನೆ, ಜನ್ಮ ಪಡೆದಿದ್ದಾನೆ. ಶ್ರೀಕೃಷ್ಣನೇ ಬೇರೆ, ಪರಮಾತ್ಮನೇ ಬೇರೆ. ನಿರಾಕಾರ ಆಗಿರುವಂತ ಪರಮಾತ್ಮನೂ ಬೇರೆ, ದೇಹಧಾರಿ ಶ್ರೀಕೃಷ್ಣನೇ ಬೇರೆ. ಇವತ್ತು ನಾವು ನೀವೆಲ್ಲ ಆಚರಣೆ ಮಾಡ್ತಾ ಇರುವಂಥದ್ದು ಶ್ರೀಕೃಷ್ಣನ ಜನ್ಮದಿನವನ್ನು. ಆದ್ರಿಂದ ಇವತ್ತು ನಾವು ವಿಜೃಂಭಣೆಯಿಂದ ಶ್ರೀಕೃಷ್ಣನ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಎಲ್ಲ ಮಕ್ಕಳನ್ನ ಎಷ್ಟೆಲ್ಲ ಪರಿಶ್ರಮ ಪಟ್ಟು, ಆ ತಾಯಿಯರು ಎಷ್ಟು ಪರಿಶ್ರಮ ಪಟ್ಟಿದ್ದಾರೋ ಅವರಿಗೆ ಗೊತ್ತು. ಅಷ್ಟು.
ಅಷ್ಟೊಂದು ಆ ಮಕ್ಕಳನ್ನ ಪರಿಶ್ರಮ ಪಟ್ಟು ಸುಂದರವಾಗಿ ಆ ದೇವತೆಗಳನ್ನಾಗಿ ದೇವತಾ ಡ್ರೆಸ್ಸನ್ನು ಧರಿಸಿಕೊಂಡು ಆ ಎಲ್ಲ ತಾಯಿಯರು ಬಂದಿದ್ದಾರೆ. ಅವರ ಅಜ್ಜಿಗಳು, ಅಜ್ಜಗಳು, ತಾಯಿ, ತಂದೆ ಎಲ್ಲರೂ ಪರಿಶ್ರಮದಿಂದ ಮಕ್ಕಳನ್ನು ಕರೆದುಕೊಂಡು ಬಂದಿದ್ದೀರಿ. ತಾವೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಹಾಗೂ ಜೊತೆ ಜೊತೆಗೆ ತಾವೆಲ್ಲ ಮಾತೆಯರು ಬಂದಿದ್ದೀರಿ, ಎಲ್ಲರೂ ಮಾತೆಯರು, ಪಾಲಕರು ಎಲ್ಲರೂ ಬಂದಿದ್ದೀರಿ. ತಮಗೂ ಕೂಡ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇವತ್ತಿನ ದಿನ ತಮಗೆ ತಿಳಿಸಬೇಕಾಗಿರೋದು ಇನ್ನೊಂದು ಮಾತು ಅಂತಂದ್ರೆ, ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಪರಮಾತ್ಮನನ್ನ ನೆನಪು ಮಾಡುವಂತಹ ವಿಧಿ ವಿಧಾನಗಳನ್ನು ತಿಳಿಸಿಕೊಡ್ಲಾಗ್ತದೆ. ತಾವು ಇಲ್ಲಿಗೆ ಬಂದು ಉಚಿತವಾಗಿ ತಿಳಿಸಿಕೊಡುವಂತಹ ರಾಜಯೋಗದ ಅಭ್ಯಾಸವನ್ನು ಕಲಿತು ತಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಬೇಕು ಅಂತ ಕೇಳ್ತೇನೆ. ಇಲ್ಲಿ.